ಆಷಾಢ ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಯ ಪರಿಪೂರ್ಣ ಅನುಗ್ರಹವನ್ನು ಪಡೆಯಲು ಈ ರೀತಿ ಪೂಜೆ ಮಾಡಿ ನೋಡಿ, ಸಂಪತ್ತು ಹೆಚ್ಚಾಗೋದ್ರಲ್ಲಿ ಡೌಟೇ ಬೇಡ. ನಮ್ಮಲ್ಲಿ ಅನೇಕರು ನಮ್ಮ ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಿಕೊಳ್ಳಲು ಬಯಸುತ್ತಾರೆ. ಜೀವನದಲ್ಲಿ ಸಂತೋಷದಿಂದ ಬದುಕಲು ಹಣವು ಅತ್ಯಂತ ಅವಶ್ಯಕವಾದ ವಸ್ತುಗಳಲ್ಲಿ ಒಂದಾಗಿದೆ. ಅಂತಹ ಹಣವನ್ನು ದಯಪಾಲಿಸುವ ಏಕೈಕ ದೇವತೆ ತಾಯಿ ಮಹಾಲಕ್ಷ್ಮಿ. ತಾಯಿ ಮಹಾಲಕ್ಷ್ಮಿ ಎತ್ತಿಕೊಂಡು ಬಂದ ತಕ್ಷಣ ಯಾರ ಮನೆಗೂ ಹೋಗುವುದಿಲ್ಲ, ಹಾಗೆಯೇ ಯಾರ ಮನೆಯಲ್ಲೂ ಖಾಯಂ ಆಗಿ ಉಳಿಯುವುದಿಲ್ಲ. ಆ ಸಂಸಾರದಲ್ಲಿ ತನಗೆ ಇಷ್ಟವಾಗದ ಯಾವುದಾದರೂ ಸಣ್ಣ ಕೃತ್ಯ ನಡೆದರೆ ತಕ್ಷಣ ಅಲ್ಲಿಂದ ಹೊರಟು ತನಗೆ ಇಷ್ಟವಾದ ಮನೆಯೊಳಗೆ ಹೋಗುತ್ತಾಳೆ ಎನ್ನುವುದನ್ನು ನಾವು ವಿವಿಧ ಪುರಾಣಗಳಿಂದ ಅರಿತುಕೊಳ್ಳಬಹುದು. ಅಂತಹ ಮಹಾಲಕ್ಷ್ಮಿ ಪರಿಪೂರ್ಣ ಅನುಗ್ರಹವನ್ನು ಪಡೆಯಲು ಮಾಡಬೇಕಾದ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಈ ಪರಿಹಾರವನ್ನು ಮನಪೂರ್ವಕವಾಗಿ ಆಗಾಗ್ಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ತಾಯಿ ಮಹಾಲಕ್ಷ್ಮಿ ನೆಲೆಸಿರುವ ಅನುಭವವಾಗುತ್ತದೆ ಮತ್ತು ತಾಯಿ ಮಹಾಲಕ್ಷ್ಮಿಯ ಕೃಪೆಯನ್ನು ನೀವು ಪರಿಪೂರ್ಣವಾಗಿ ಪಡೆಯಬಹುದು. ಈ ಪರಿಹಾರವನ್ನು ನಾವು ಯಾವುದೇ ದಿನದಲ್ಲಿ ಮಾಡಬಹುದು ಎಂಬುದು ಬಹಳ ಮಹತ್ವದ್ದಾಗಿದೆ ಮತ್ತು ಇದಕ್ಕಾಗಿ ನಾವು ಹೆಚ್ಚು ಹಣ ಖರ್ಚು ಮಾಡುವ ಅಗತ್ಯವಿಲ್ಲ. ನಮಗೆ ಏನಾದರೂ ಪ್ರಯೋಜನವಾಗಬೇಕಾದರೆ ಕುಲದೇವತೆಯ ಕೃಪೆ ಬೇಕಲ್ಲವೇ? ಅದೇ ರೀತಿ ಮಾತೆ ಮಹಾಲಕ್ಷ್ಮಿ ಕೃಪೆಗೆ ಪಾತ್ರರಾಗಲು ಕುಲದೇವರ ಆರಾಧನೆ ಮಾಡಬೇಕು. ಕುಲದೇವರ ದೇವಸ್ಥಾನಕ್ಕೆ ತೆರಳಿ ಕುಲದೇವತೆಗೆ ಪೂಜೆ ಸಲ್ಲಿಸಿ ಕುಲದೇವತೆಗೆ ಅಭಿಷೇಕ ಮಾಡಿದ ಶ್ರೀಗಂಧವನ್ನು ಕುಲದೇವರ ದೇವಸ್ಥಾನದಿಂದ ಖರೀದಿಸಿ ಮನೆಗೆ ತರಬೇಕು. ಈ ಶ್ರೀಗಂಧವನ್ನು ಮಹಾಲಕ್ಷ್ಮಿ ಅಂಶಕ್ಕೆ ಹೊಂದುವ ತುಪ್ಪದೊಂದಿಗೆ ಬೆರೆಸಿ ಹಣೆಯ ಮೇಲೆ ತಿಲಕವನ್ನಾಗಿ ಇಟ್ಟುಕೊಂಡರೆ ನಾವು ಮತ್ತು ನಮ್ಮ ಕುಟುಂಬವು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪರಿಪೂರ್ಣವಾಗಿ ಪಡೆಯುತ್ತೇವೆ. ಮತ್ತು ಹನ್ನೊಂದು ಜನರಿಗೆ ಹನ್ನೊಂದು ನಾಣ್ಯಗಳನ್ನು ದಾನ ಮಾಡಬೇಕು. ಒಂದು ರೂಪಾಯಿಯ ನಾಣ್ಯವಾದರೂ ಹನ್ನೊಂದು ನಾಣ್ಯಗಳು ಮತ್ತು ಎರಡು ರೂಪಾಯಿಯ ಹನ್ನೊಂದು ನಾಣ್ಯಗಳಾಗಿದ್ದರೂ ತಲಾ ಹನ್ನೊಂದು ಮಂದಿಗೆ ದಾನ ಮಾಡುವುದರಿಂದ ತಾಯಿ ಮಹಾಲಕ್ಷ್ಮಿಯ ಕೃಪೆಯು ಪರಿಪೂರ್ಣವಾಗಿ ದೊರೆಯುತ್ತದೆ. ಇದಲ್ಲದೆ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯೊಳಗೆ ಸೂರ್ಯನಿಗೆ ದೀಪ ಆರತಿಯನ್ನು ಸಲ್ಲಿಸಬೇಕು. ಈ ದೀಪಕ್ಕೆ ತುಪ್ಪ ಮತ್ತು ತೆಂಗಿನ ಎಣ್ಣೆಯನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ಆರತಿ ಬೆಳಗಿಸಿ. ಸೂರ್ಯನಿಗೆ ಆರತಿ ಮಾಡುವಾಗ ತಾಯಿ ಮಹಾಲಕ್ಷ್ಮಿಯ ಪರಿಪೂರ್ಣ ಅನುಗ್ರಹವನ್ನು ಪಡೆಯಬಹುದು. ತಾವು ಮಾಡಬಹುದಾದ ಈ ಪರಿಹಾರಗಳಲ್ಲಿ ಯಾವುದಾದರೊಂದು ಅಥವಾ ಎಲ್ಲವನ್ನೂ ಮಾಡುವವರಿಗೆ ಮಾತೆ ಮಹಾಲಕ್ಷ್ಮಿಯ ಪರಿಪೂರ್ಣ ಕೃಪೆ ಲಭಿಸುತ್ತದೆ. ಮಾಹಿತಿ ಇಷ್ಟಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.